ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಸೋನಾಲಿಕಾ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ನನ್ನ WhatsApp ನಂಬರ್ ಕೆಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ ನನ್ನ ವಾಟ್ಸಪ್ಪಿಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ Sonalika DI-35 RX. ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕೆ ಹೋಗಿ, ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕ್ಲೀನಾಗಿ ನೋಡಿ. ಈ ಗಾಡಿ ಲೋನ್ ಫೆಸಿಲಿಟಿ ಇದೆ. ಈ ಗಾಡಿಗಾದರೆ ಲೋನ್ ಸೌಲಭ್ಯ ಇದೆ ಫ್ರೆಂಡ್ಸ್. 2021 ಮಾಡಲ್, 2021 ಮಾಡಲ್, 2020 ಗಂಟೆ ರನ್ನಿಂಗ್ ಆಗಿದೆ. 2020 ಅವರ್ಸ್ ಆದರೆ ಈ ಗಾಡಿ ರನ್ನಿಂಗ್ ಆಗಿದೆ. ಈ ಏಜೆಂಟ್ ಕಡೆಗೆ ಎಲ್ಲ ಗಾಡಿಗಳು ಕೂಡ ಮಾಡಲ್ ಗಾಡಿ ಆದರೆ ಸಿಗ್ತಾವೆ ಫ್ರೆಂಡ್ಸ್. ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾವೆ ಅಂತಲೇ ಹೇಳ್ಬೋದು. ಈ ಗಾಡಿ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಲೊಕೇಶ್ನಲ್ಲಿದೆ. ಲೋನ್ ಫೆಸಿಲಿಟಿ ಇದೆ. CC condition ಕೊಡ್ತೀವಿ ಅಂತ ಹೇಳ್ತಾರೆ. ವಿತ್ ಇನ್ಸೂರೆನ್ಸ್ ಹಾಕ್ಸಿ, ಲೋನ್ ತೊಗೊಂಡ್ರು ಲೋನ್ ಇಲ್ದಂಗೆ ತೊಗೊಂಡ್ರು ಕೂಡ, ಆನ್ ಕ್ಯಾಶ್ ತಗೊಂಡ್ರು ಕೂಡ ವಿತ್ ಇನ್ಸೂರೆನ್ಸ್ ಅನ್ನೋದು ಹಾಕ್ಸಿ CC condition ಕೊಡ್ತೀವಿ ಅಂತ ಹೇಳ್ತಾರೆ. ಈ ಗಾಡಿ ಪ್ರೈಸ್ 3,80,000 ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಚಾನಲ್ ಭಾಳಷ್ಟು ಜನ ಲೈಕ್ ಮಾಡ್ತಿಲ್ಲ, ಪ್ಲೀಸ್ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡಿದ್ರಿಂದ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ.